ಬಿಳಿಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಡಬಲ್ ದರೋಡೆ. ಶಾಲೆಗೆ ಬೀಗ ಮುರಿದು ಕಳವು, ಸಿಸಿಟಿವಿ ಡಿವಿಆರ್ ಸಮೇತ 80,000 ನಗದು ದೋಚಿದ ಖದೀಮರು. ಉಂಡ ಮನೆಗೆ ಕನ್ನ ಹಾಕಿದ ಜ್ಯುವೆಲರಿ ಶಾಪ್ನಲ್ಲಿ 80 ಲಕ್ಷ ನಗದು, 230 ಗ್ರಾಂ ಚಿನ್ನ ಲಪಟಾಯಿಸಿದ ನೌಕರ. ಹೌದು, ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಬಿಳಿಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಡಬಲ್ ಕಳ್ಳತನ ನಡೆದಿದೆ. ಶಾಲೆಯ ಬೀಗ ಮುರಿದು ಸಿಸಿಟಿವಿ ಡಿವಿಆರ್ ಸಮೇತ 80,000 ನಗದು ದೋಚಿದ ಘಟನೆ ಹುಣಸೂರು ತಾಲೂಕಿನ ಬಿಳಿಕೆರೆ ಹೋಬಳಿಯ ಮರದೂರು ಗ್ರಾಮದ ಬಳಿ ನಡೆದಿದೆ. ಲಾಸೆಲೆಟ್ ಶಾಲೆಯಲ್ಲಿ ಘಟನೆ ನಡೆದಿದ್ದು, ಕೃತ್ಯ ನಡೆಸಿದ ಖದೀಮರು ಪೊಲೀಸರಿಗೆ ಸುಳಿವು ತಪ್ಪಿಸಲು ಸಿಸಿ ಕ್ಯಾಮೆರಾದ ಡಿವಿಆರ್ಗಳನ್ನು ಕದ್ದೊಯ್ದಿದ್ದಾರೆ. ಇನ್ನು ಇಂದು ಬೆಳಗ್ಗೆ ಶಾಲೆ ಓಪನ್ ಮಾಡಲು ಬಂದ ಸಿಬ್ಬಂದಿಗಳ ಮೂಲಕ ಪ್ರಕರಣ ಬೆಳಕಿಗೆ ಬಂದಿದೆ. ಸ್ಥಳಕ್ಕೆ ಬೆರಳು ಮುದ್ರೆ ಘಟಕದ ಸಿಬ್ಬಂದಿಗಳು ಹಾಗೂ ಶ್ವಾನದಳ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಬಿಳಿಕೆರೆ ಪೊಲೀಸ್ ಠಾಣೆಯಲ್ಲಿ ಈ ದೂರು ದಾಖಲಾಗಿದೆ. ಇನ್ನು ಕೆಲಸ ಮಾಡುತ್ತಿದ್ದ ಜ್ಯುವೆಲರಿ ಅಂಗಡಿಯನ್ನ ನೌಕರನೇ ದೋಚಿದ ಘಟನೆ ಹುಣಸೂರು ತಾಲೂಕಿನ ಬಿಳಿಕೆರೆಯಲ್ಲಿ ನಡೆದಿದೆ. ಸಿಕಂದರ್ ಎಂಬುವವರ ಮಾಲೀಕತ್ವದ ನೀಲಂ ಜ್ಯುವೆಲರಿ ಶಾಪ್ನಲ್ಲಿ ಘಟನೆ ನಡೆದಿದೆ. 8 ಲಕ್ಷ ನಗದು, 230 ಗ್ರಾಂ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ದಾನೆ. ರಾಜಸ್ಥಾನ್ ಮೂಲದ ಚಂದ್ರಪ್ರಕಾಶ್ ಸಿಂಗ್ ಚಾವಣ್ ಕೃತ್ಯವೆಸಗಿದ ನೌಕರ. ಕಳೆದ 9 ವರ್ಷಗಳಿಂದ ಕೆಲಸ ಮಾಡುತ್ತಿದ್ದ ಆರೋಪಿ ಚಂದ್ರಪ್ರಕಾಶ್ ಸಿಂಗ್ ನಂಬಿಕಸ್ಥನಾಗಿದ್ದ. ಹೀಗಾಗಿ ತಮ್ಮ ಮನೆಯ ಮೇಲ್ಛಾವಣಿಯಲ್ಲೇ ಕೊಠಡಿ ನೀಡಿ ಇರಿಸಿಕೊಂಡಿದ್ದರು. ಇನ್ನು ಅಂಗಡಿಯ ಬೀಗವನ್ನ ಈತನ ಕೈಗೆ ಕೊಟ್ಟು ಪ್ರತಿದಿನ ಸಿಕಂದರ್ ಅವರು ಲೆಕ್ಕ ಪಡೆಯುತ್ತಿದ್ದರು. ಕೆಲವು ದಿನಗಳ ಹಿಂದೆ ಗಿರವಿ ಪದಾರ್ಥಗಳ ಲೆಕ್ಕದಲ್ಲಿ ಚಂದ್ರಪ್ರಕಾಶ್ ಸಿಂಗ್ ತಪ್ಪು ಲೆಕ್ಕ ನೀಡಿದ್ದಾನೆ. ಅನುಮಾನ ಬಂದ ಹಿನ್ನೆಲೆ ಸಿಕಂದರ್ ಅವರು ನಾಳೆ ಸರಿಯಾಗಿ ಲೆಕ್ಕ ನೀಡುವಂತೆ ಎಚ್ಚರಿಕೆ ನೀಡಿದ್ದಾರೆ. ಆದರೆ ಮರುದಿನ ಚಂದ್ರಪ್ರಕಾಶ್ ಸಿಂಗ್ ಬೆಳಕು ಹರಿಯುವ ವೇಳೆಗೆ ಅಂಗಡಿಯಲ್ಲಿದ್ದ. 8 ಲಕ್ಷ ಕ್ಯಾಶ್ ಹಾಗೂ 230 ಗ್ರಾಂ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ದಾನೆ. ಇನ್ನು ಈ ಸಂಬಂಧ ಸಿಕಂದರ್ ಅವರು ಬಿಳಿಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ.